ವಕ್ರತುಂಡ ಮಹಾಕಾಯ ಸೂರ್ಯಕೋಟಿ ಸಮಪ್ರಭ ನಿರ್ವಿಘ್ನಂ ಕುರು ಮೇ ದೇವ ಸರ್ವಕಾರ್ಯೇಷು ಸರ್ವದಾ. ಗಜಾನನಂ ಭೂತಗಣಾದಿಸೇವಿತಂ ಕಪಿಸ್ಥಜಂಬೂಫಲ ಸಾರ ಭಕ್ಷಿತಂ ಉಮಾಸುತಂ ಶೋಕವಿನಾಶಕಾರಣಂ ನಮಾಮಿ ವಿಘ್ನೇಶ್ವರ ಪಾದಪಂಕಜಂ. ಸಮಸ್ತ ವೀಕ್ಷಕರಿಗೂ Suvarna insper Kannada ಚಾನೆಲ್ನಿಂದ ನಮಸ್ಕಾರಗಳು. ವೀಕ್ಷಕರೇ, ನೀವು ಇದೇ ಮೊದಲ ಬಾರಿಗೆ ನಮ್ಮ ಚಾನಲನ್ನು ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿ, ಗಂಟೆ ಬಟನ್ ಒತ್ತಿ, ಆಲ್ ಅಂತ ಸೆಲೆಕ್ಟ್ ಮಾಡಿ. ಹೀಗೆ ಮಾಡೋದ್ರಿಂದ ನಾವು ಹಾಕುವ ಎಲ್ಲ ವಿಡಿಯೋಗಳು ಮೊದಲಿಗೆ ನಿಮ್ಮನ್ನು ತಲುಪುತ್ತವೆ. ಬನ್ನಿ ವೀಕ್ಷಕರೇ, ಇಂದಿನ ವಿಡಿಯೋ ಶುರು ಮಾಡೋಣ. ವೀಕ್ಷಕರೇ, ಇನ್ನು ಇಪ್ಪತ್ನಾಲ್ಕು ಗಂಟೆಯಲ್ಲಿ ವಸಂತ ಪಂಚಮಿ. ವಸಂತ ಪಂಚಮಿಯಂದೇ ಮೂರು ರಾಜಯೋಗ ರೂಪುಗೊಳ್ಳಲಿದೆ. ಈ ಮೂರು ರಾಜಯೋಗದಿಂದ ಈ ಐದು ರಾಶಿಗೆ ಅದೃಷ್ಟದ ಸುರಿಮಳೆ ಸುರಿಯಲಿದೆ. ವಸಂತ ಪಂಚಮಿಯಂದು ಬಹಳ ಶುಭ ಮತ್ತು ಅಪರೂಪದ ಗ್ರಹಗಳ ಸಂಯೋಗ ಉಂಟಾಗುತ್ತಿದೆ. ಈ ಬಾರಿ ವಸಂತ ಪಂಚಮಿಯಂದು ಒಂದಲ್ಲ ಐದು ಶುಭ ಯೋಗಗಳು ರೂಪುಗೊಳ್ಳಲಿವೆ. ವಸಂತ ಪಂಚಮಿಯಂದು ಬುಧಾದಿತ್ಯ, ಲಕ್ಷ್ಮೀನಾರಾಯಣ, ರುಚಕ ಮತ್ತು ಗಜಕೇಸರಿ ರಾಜಯೋಗಗಳ ಸಂಯೋಗ ಇರುತ್ತದೆ. ವಾಸ್ತವವಾಗಿ ಮಕರ ರಾಶಿಯಲ್ಲಿ ಬುಧ, ಶುಕ್ರ ಮತ್ತು ಮಂಗಳ ಸಂಯೋಗವಿದೆ. ಈ ದಿನ ಗುರು ಮತ್ತು ಚಂದ್ರರು ಪರಸ್ಪರ ಕೇಂದ್ರ ಮನೆಯಲ್ಲಿ ಉಳಿಯುವ ಮೂಲಕ ಗಜಕೇಸರಿ ರಾಜಯೋಗವನ್ನು ರೂಪಿಸುತ್ತಾರೆ. ಇದರೊಂದಿಗೆ ಈ ಬಾರಿ ವಸಂತ ಪಂಚಮಿಯಂದು ಶಿವಯೋಗವೂ ಇರುತ್ತದೆ. ಗ್ರಹಗಳ ಈ ಶುಭ ಸಂಯೋಗದಿಂದಾಗಿ ಈ ರಾಶಿಚಕ್ರ ಚಿಹ್ನೆಗಳು ವಿಶೇಷ ಪ್ರಯೋಜನಗಳನ್ನು ಪಡೆಯುತ್ತವೆ. ವಸಂತ ಪಂಚಮಿಯಿಂದ ಯಾವ ರಾಶಿಗಳು ಪ್ರಯೋಜನ ಪಡೆಯಲಿವೆ ಎಂಬುದು ಈ ವಿಡಿಯೋದಲ್ಲಿ ತಿಳಿಯೋಣ. ವೀಕ್ಷಕರೇ, ಈ ಬಾರಿ ವಸಂತ ಪಂಚಮಿಯಂದು ಬಹಳ ಶುಭ ಗ್ರಹಗಳ ಸಂಯೋಗ ಉಂಟಾಗುತ್ತಿದೆ. ಜನವರಿ ಇಪ್ಪತ್ತ್ಮೂರರಂದು ವಸಂತ ಪಂಚಮಿ ಹಬ್ಬವನ್ನು ಆಚರಿಸಲಾಗುತ್ತದೆ. ವಸಂತ ಪಂಚಮಿಯಂದು ಐದು ರಾಜಯೋಗ ಸಂಯೋಗಗಳು ಏಕಕಾಲದಲ್ಲಿ ಸಂಭವಿಸಲಿವೆ. ನಾಲ್ಕು ಗ್ರಹಗಳು ಏಕಕಾಲದಲ್ಲಿ ಮಕರ ಸಂಕ್ರಮಣ ಮಾಡುತ್ತಿವೆ. ಬುಧ, ಶುಕ್ರ, ಸೂರ್ಯ ಮತ್ತು ಮಂಗಳ ಒಂದು ರಾಜಯೋಗವನ್ನು ರೂಪಿಸುತ್ತಿವೆ. ಬುಧ ಮತ್ತು ಸೂರ್ಯರ ಸಂಯೋಗದಿಂದ ಬುಧಾದಿತ್ಯ ರಾಜಯೋಗ ಉಂಟಾಗುತ್ತದೆ ಮತ್ತು ಶುಕ್ರ ಮತ್ತು ಬುಧರ ಸಂಯೋಗದಿಂದ ಲಕ್ಷ್ಮೀನಾರಾಯಣ ರಾಜಯೋಗ ಉಂಟಾಗುತ್ತದೆ. ಮಂಗಳವು ಪ್ರಸ್ತುತ ತನ್ನ ಉಚ್ಚ ರಾಶಿಯಾದ ಮಕರ ಸಂಕ್ರಾಂತಿಯಲ್ಲಿದ್ದು ರುಚಕ ರಾಜಯೋಗವನ್ನು ರೂಪಿಸುತ್ತಿದೆ. ವಸಂತ ಪಂಚಮಿಯಂದು ಚಂದ್ರನು ಮೀನ ಸಂಕ್ರಮಣ ಮಾಡುತ್ತಾನೆ ಮತ್ತು ಗುರುವು ಮಿಥುನ ಸಂಕ್ರಮಣ ಮಾಡುತ್ತಾನೆ. ಈ ಎರಡು ಗ್ರಹಗಳು ಕೇಂದ್ರ ಮನೆಯಲ್ಲಿರುವುದರಿಂದ ಗಜಕೇಸರಿ ರಾಜಯೋಗವನ್ನು ರೂಪಿಸುತ್ತಿವೆ. ಈ ದಿನ ಶಿವಯೋಗವು ಸಂಭವಿಸುತ್ತದೆ. ವಸಂತ ಪಂಚಮಿಯಂದು ಈ ಶುಭ ಗ್ರಹಗಳ ಸಂಯೋಗವು ಕರ್ಕ ಮತ್ತು ಮೀನ ಸೇರಿದಂತೆ ಐದು ರಾಶಿಗಳಿಗೆ ಅದೃಷ್ಟವನ್ನು ತರುತ್ತದೆ. ಈ ರಾಶಿಚಕ್ರ ಚಿಹ್ನೆಗಳು ಸಂಪತ್ತನ್ನು ಮಾತ್ರವಲ್ಲದೆ ಜ್ಞಾನ ಮತ್ತು ಸಾಮಾಜಿಕ ಗೌರವವನ್ನು ಪಡೆಯುತ್ತವೆ. ಈ ರಾಶಿಗಳ ಬಗ್ಗೆ ಸಂಪೂರ್ಣವಾಗಿ ತಿಳಿಯಲು ವಿಡಿಯೋವನ್ನು ಕೊನೆಯವರೆಗೆ ವೀಕ್ಷಿಸಿ. ಮೊದಲನೇ ರಾಶಿ ಕಟಕ ರಾಶಿ. ನಿಮ್ಮ ರಾಶಿಚಕ್ರದ ಅಧಿಪತಿ ಚಂದ್ರನು ಗುರುವಿನ ಜೊತೆ ಗಜಕೇಸರಿ ರಾಜಯೋಗವನ್ನು ರೂಪಿಸುತ್ತಿದ್ದಾನೆ ಮತ್ತು ಈ ರಾಜಯೋಗವು ನಿಮ್ಮ ಒಂಬತ್ತನೇ ಮನೆಯಲ್ಲಿ ರೂಪುಗೊಳ್ಳುತ್ತಿದೆ. ಇದರ ಪರಿಣಾಮವಾಗಿ ನೀವು ನಿಮ್ಮ ಕಡೆ ಅದೃಷ್ಟವನ್ನು ಕಂಡುಕೊಳ್ಳುತ್ತೀರಿ. ನಿಮ್ಮ ಜ್ಞಾನವು ಹೆಚ್ಚಾಗುತ್ತದೆ. ಈ ಸಮಯವು ಈ ರಾಶಿಚಕ್ರ ಚಿಹ್ನೆಯ ವಿದ್ಯಾರ್ಥಿಗಳಿಗೆ ವಿಶೇಷವಾಗಿ ಫಲಪ್ರದವಾಗಿರುತ್ತದೆ. ಅವರು ತಮ್ಮ ಪೂರ್ಣ ಅದೃಷ್ಟದ ಜೊತೆ ಗೌರವ ಮತ್ತು ಗೌರವವನ್ನು ಪಡೆಯುತ್ತಾರೆ. ನಿಮ್ಮ ತಂದೆಯ ಬೆಂಬಲವನ್ನು ನೀವು ಪಡೆಯುತ್ತೀರಿ. ನೀವು ಪೂರ್ವಜರ ಆಸ್ತಿಯಿಂದ ಪ್ರಯೋಜನ ಪಡೆಯುತ್ತೀರಿ. ನೀವು ಆಧ್ಯಾತ್ಮಿಕತೆಯ ಕಡೆಗೆ ಹೆಚ್ಚು ಒಲವು ತೋರುತ್ತೀರಿ. ನಿಮ್ಮ ಕೆಲಸಕ್ಕೆ ನೀವು ಹೊಸ ಗುರುತನ್ನು ಪಡೆಯುತ್ತೀರಿ. ನಿಮಗೆ ಪರಿಹಾರ ಅಂತ ಸೂಚಿಸುವುದಾದರೆ ಹಳದಿ ವಸ್ತ್ರಗಳನ್ನು ದಾನ ಮಾಡಿ. ಇದರಿಂದ ನಿಮ್ಮ ರಾಶಿಯಲ್ಲಿನ ಸಣ್ಣ ಪುಟ್ಟ ಗ್ರಹ ದೋಷಗಳು ದೂರವಾಗುತ್ತವೆ. ಎರಡನೇ ರಾಶಿ ಮಕರ ರಾಶಿ. ಬುಧಾದಿತ್ಯ ರಾಜಯೋಗ, ಲಕ್ಷ್ಮೀನಾರಾಯಣ ರಾಜಯೋಗ ಮತ್ತು ರುಚಕ ರಾಜಯೋಗಗಳು ಮಕರ ರಾಶಿಯಲ್ಲಿ ಏಕಕಾಲದಲ್ಲಿ ರೂಪುಗೊಳ್ಳುತ್ತವೆ. ಇದರ ಪರಿಣಾಮವಾಗಿ ಮಕರ ರಾಶಿಯವರು ಜ್ಞಾನವನ್ನು ಪಡೆಯುತ್ತಾರೆ ಮತ್ತು ಸಂಪತ್ತು ಮತ್ತು ಸಮೃದ್ಧಿಯ ಆಶೀರ್ವಾದಗಳು ಆನಂದಿಸುತ್ತಾರೆ. ಸರ್ಕಾರಿ ಉದ್ಯೋಗಗಳಿಗೆ ಪ್ರಯತ್ನವನ್ನು ಪಡುತ್ತಿರುವವರಿಗೆ ಈ ಅವಧಿಯಲ್ಲಿ ಯಶಸ್ಸು ಕಾಣಬಹುದು. ಹೊಸ ಉದ್ಯಮವನ್ನು ಪ್ರಾರಂಭಿಸಲು ಯೋಜಿಸುವವರು ಈ ಸಮಯವು ವಿಶೇಷವಾಗಿ ಪ್ರಯೋಜನಕಾರಿಯಾಗಿದೆ. ಈ ಅವಧಿಯಲ್ಲಿ ಕೈಗೊಂಡ ಕೆಲಸವು ಗಣನೀಯ ಲಾಭವನ್ನು ನೀಡುತ್ತದೆ. ನಿಮಗೆ ಪರಿಹಾರ ಅಂತ ನಾವು ಸೂಚಿಸುವುದೇನೆಂದರೆ ನಿಯಮಿತವಾಗಿ ಸುಂದರಕಾಂಡವನ್ನು ಪಠಿಸಿ. ಮೂರನೇ ರಾಶಿ ಮೀನರಾಶಿ. ಚಂದ್ರನು ಮೀನರಾಶಿಯಲ್ಲಿ ಸಂಚಾರ ಮಾಡುತ್ತಾನೆ ಮತ್ತು ಕೇಂದ್ರ ಮನೆಯಲ್ಲಿ ಗುರುವಿನ ಜೊತೆ ಗಜಕೇಸರಿ ರಾಜಯೋಗವನ್ನು ಸೃಷ್ಟಿಸುತ್ತಾನೆ.
ಇದರ ಪರಿಣಾಮವಾಗಿ ಗಜಕೇಸರಿ ರಾಜಯೋಗವು ಮೀನರಾಶಿಯವರಿಗೆ ಸರ್ವತೋಮುಖ ಪ್ರಯೋಜನಗಳನ್ನು ತರುತ್ತವೆ. ಬಹಳ ದಿನಗಳಿಂದ ಬಾಕಿ ಉಳಿದಿರುವ ಯಾವುದೇ ಕೆಲಸವು ಪರಿಹಾರವಾಗುತ್ತದೆ. ಈಗ ಈ ಕನಸುಗಳು ಕ್ರಮೇಣ ನನಸಾಗುತ್ತವೆ ಮತ್ತು ನೀವು ಗೌರವ ಮತ್ತು ಸಂಪತ್ತನ್ನು ಗಳಿಸುವಿರಿ. ನಿಮ್ಮ ಸಾಮರ್ಥ್ಯಗಳಿಂದ ನೀವು ಪ್ರಯೋಜನ ಪಡೆಯುವ ಬಲವಾದ ಸಾಧ್ಯತೆ ಇದೆ. ಉದ್ಯೋಗದಲ್ಲಿರುವ ಜನರು ಈಗ ತಮ್ಮ ಕಠಿಣ ಪರಿಶ್ರಮದ ಫಲವನ್ನು ನೋಡುತ್ತಾರೆ. ಇವರಿಗೆ ಪರಿಹಾರ ಅಂತ ಹೇಳುವುದಾದರೆ ಗುರುವಾರ ಬೇಳೆ ಕಾಳುಗಳನ್ನು ದಾನ ಮಾಡಿ. ಇದರಿಂದ ನಿಮಗೆ ಶುಭ ಫಲಗಳು ಪ್ರಾಪ್ತಿಯಾಗುತ್ತವೆ. ನಾಲ್ಕನೇ ರಾಶಿ ಧನು ರಾಶಿ. ಪ್ರಸ್ತುತ ಧನು ರಾಶಿಯವರು ಗುರುವಿನ ಪ್ರಭಾವದಲ್ಲಿದ್ದಾರೆ. ಇದಲ್ಲದೆ ಗುರುವಿನ ರಾಶಿಯ ಏಳನೇ ಅಂಶವು ನಿಮ್ಮ ರಾಶಿಚಕ್ರ ಚಿಹ್ನೆಯ ಮೇಲೆ ಇರುತ್ತದೆ ಮತ್ತು ನಿಮ್ಮ ರಾಶಿಚಕ್ರ ಚಿಹ್ನೆಯಿಂದ ಎರಡನೇ ಮನೆ ಬುಧಾದಿತ್ಯ ಲಕ್ಷ್ಮೀನಾರಾಯಣ ಮತ್ತು ರುಚಕ ರಾಜಯೋಗಗಳನ್ನು ರೂಪಿಸಿದೆ. ಇದರ ಪರಿಣಾಮವಾಗಿ ಧನುರಾಶಿಯವರು ಲಾಭ ಪಡೆಯುವ ಉತ್ತಮ ಅವಕಾಶವಿದೆ. ಈ ಅವಧಿಯಲ್ಲಿ ನೀವು ಗಣನೀಯ ಆರ್ಥಿಕ ಲಾಭವನ್ನು ಸಾಧಿಸುವಿರಿ. ನಿಮ್ಮ ವಾಗ್ಮಿಯು ಜನರನ್ನು ಸುಲಭವಾಗಿ ಗೆಲ್ಲುತ್ತದೆ. ಇದು ಹೊಸ ಆದಾಯದ ಮೂಲಗಳು ಸಹ ಹೊರಹೊಮ್ಮಬಹುದು. ನಿಮಗೆ ಪರಿಹಾರ ಅಂತ ನಾವು ತಿಳಿಸುವುದೇನೆಂದರೆ ಬಾಳೆಹಣ್ಣು ಮತ್ತು ಬೇಳೆಕಾಳುಗಳನ್ನು ದಾನ ಮಾಡಿ. ಇದರಿಂದ ಗ್ರಹ ದೋಷಗಳು ಕಡಿಮೆಯಾಗಿ ನೀವು ಕೈಗೊಂಡ ಕೆಲಸಗಳು ಸುಲಭವಾಗಿ ಪೂರ್ಣಗೊಳ್ಳುತ್ತವೆ. ಐದನೇ ರಾಶಿ ಕನ್ಯಾ ರಾಶಿ. ಕನ್ಯಾ ರಾಶಿಯ ಅಧಿಪತಿ ಬುಧನು ನಿಮ್ಮ ಐದನೇ ಮನೆಯಲ್ಲಿರುತ್ತಾನೆ. ನಿಮಗೆ ಪ್ರಯೋಜನಗಳನ್ನು ತರುತ್ತಾನೆ. ಈ ಸಮಯದಲ್ಲಿ ನೀವು ಮನಸ್ಸಿನ ಶಾಂತಿಯನ್ನು ಕಂಡುಕೊಳ್ಳುವಿರಿ. ನೀವು ಸಂತೃಪ್ತರಾಗಿ ಒತ್ತಡದಿಂದ ಮುಕ್ತರಾಗುತ್ತೀರಿ. ನಿಮ್ಮ ಮಕ್ಕಳಿಂದ ಕೆಲವು ಒಳ್ಳೆಯ ಸುದ್ದಿಗಳನ್ನು ಸಹ ನೀವು ಪಡೆಯಬಹುದು. ನೀವು ಬಯಸಿದ್ದು ನಿಮಗೆ ಫಲಿಸಿದೆ. ಸೃಜನಶೀಲ ಕ್ಷೇತ್ರಗಳಲ್ಲಿ ತೊಡಗಿರುವವರು ಪ್ರಯೋಜನ ಪಡೆಯಬಹುದು. ನಿಮ್ಮ ಹಿಂದಿನ ಕಠಿಣ ಪರಿಶ್ರಮದ ಪ್ರತಿಫಲವನ್ನು ಸಹ ನೀವು ಪಡೆಯುತ್ತೀರಿ. ನಿಮಗೆ ಪರಿಹಾರ ಅಂತ ತಿಳಿಸುವುದಾದರೆ ಗಣೇಶನಿಗೆ ದುರ್ವ ಹುಲ್ಲನ್ನು ಅರ್ಪಿಸಿ. ಇದರಿಂದ ನಿಮ್ಮ ಕಾರ್ಯದಲ್ಲಿನ ವಿಘ್ನಗಳು ವಿನಾಶವಾಗಿ ಮಾಯವಾಗುತ್ತವೆ. ವೀಕ್ಷಕರೇ, ಈ ವಿಡಿಯೋದ ಮಾಹಿತಿ ನಿಮಗೆ ಇಷ್ಟವಾದಲ್ಲಿ ನಿಮ್ಮ ಆಪ್ತರಿಗೆ ಶೇರ್ ಮಾಡಿ. ಧನ್ಯವಾದಗಳು.